ಶ್ರಾವಣ ಮಾಸದ ನಿಮಿತ್ತ ಸೋಮವಾರ ಲೋಕ ಕಲ್ಯಾಣಕ್ಕಾಗಿ ಪಟ್ಟಣದ ಶ್ರೀಧರ ಮುರುಡಿ ಹಿರೇಮಠದ ಶ್ರೀ ಬಸವಲಿಂಗೇಶ್ವರ ಸ್ವಾಮೀಜಿಯವರ ನೇತೃತ್ವದಲ್ಲಿ ಪಟ್ಟಣದವರೆಗೆ ಪಾದಯಾತ್ರೆ ನಡೆಸಿದರು. ಶ್ರಾವಣ ಮಾಸದ ಎರಡನೇ ಸೋಮವಾರದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪಟ್ಟಣದ ಶ್ರೀ ಮುರುಡಿ ಹಿರೇಮಠದ ಶ್ರೀ ಬಸವಲಿಂಗೇಶ್ವರ ಸ್ವಾಮೀಜಿಯವರು ಸಾನ್ನಿಧ್ಯದಲ್ಲಿ ಬೆಳಗಿನ ಜಾವ ಪಟ್ಟಣದಿಂದ ಗಜೇಂದ್ರಗಡದ ಶ್ರೀಧರ ಮುರುಡಿ ಹಿರೇಮಠದ ಗಣೇಶ್ವರ ಮಠಕ್ಕೆ ಪಾದಯಾತ್ರೆ ಮಾಡಿದರು. ಹೊಸಳ್ಳಿ, ಚಿಕ್ಕೊಪ್ಪ, ರಾಂಪುರ ಹಾಗೂ ಹುಣಸಗೇರಿ ಗ್ರಾಮದವರು ಭಾರೀ ಅದ್ದೂರಿಯಿಂದ ಶ್ರೀಗಳನ್ನು ಭಜನೆ ಸಕಲ ವಾದ್ಯಗಳೊಂದಿಗೆ ಬರಮಾಡಿಕೊಂಡರು. ನಂತರ ಚಿಕ್ಕಮ್ಯಾಗೇರಿ ಶ್ರೀಗಳಾದ ಗುರು ಶಿವಶಾಂತ ವೀರಮಹಾಸ್ವಾಮಿಗಳು ಮಾತನಾಡಿ, ದುಷ್ಟರಿಂದ ಬಲಿಯಾಗಬೇಡಿ, ತಂಬಾಕು ಉತ್ಪಾದನೆಯಿಂದ ದೇಶಕ್ಕೆ ಆಗುತ್ತಿರುವ ಲಾಭಕ್ಕಿಂತ ಸೇವನೆಯಿಂದ ಆಗುತ್ತಿರುವ ಹಾನಿ ಹೆಚ್ಚು ಎಂದು ಹೇಳಿದರು. ಪಾದಯಾತ್ರೆ ಮಾಡುವ ಉದ್ದೇಶ ಭಕ್ತರು ಹಲವಾರು ಚಟಾದಿಗಳನ್ನು ದೂರ ಮಾಡಬೇಕು. ಮದ್ಯಪಾನ, ಧೂಮಪಾನ, ಮಾದಕ ವಸ್ತುಗಳ ಸೇವನೆಯಿಂದ ಆರೋಗ್ಯಕ್ಕೆ ಹಾನಿಕರ ಎಂದು ಪಟ್ಟಣದ ಶ್ರೀಗಳಾದ ಶ್ರೀ ಬಸವಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದರು. ಇದೇ ಸಂದರ್ಭದಲ್ಲಿ ಜಿಗೇರಿ ಮಠದ ಶ್ರೀ ಪ್ರಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶರಣಪ್ಪ ಗೌಡ, ಉಳ್ಳಾಗಡ್ಡಿ ಅಂಬರೀಶ್ ಹುಬ್ಬಳ್ಳಿ, ದೊಡ್ಡಯ್ಯ ಗುರುವಿನ್, ಸುಖಮನಿ ತೋಟದ ಉಮೇಶ್ ಕುಂಬಾರ್, ಮಂಜು ಮಹೇಶ್ ಹುಬ್ಬಳ್ಳಿ, ಡಾಕ್ಟರ್ ಅಂಬರೀಶ್, ಶ್ರೀದೇವಿ ಗುರುವಿನ ಗೀತಾ, ಕೊತ್ತಲ್ ರಾಚಮ್ಮ ಗದ್ದಿ, ಪ್ರೇಮಾ ಟೀಚರ್, ಸಾವಿತ್ರಿ, ಗಿರಿಜಾ, ಸುನಿತಾ, ಶಾಂತ ಇನ್ನು ಇತರರು ಪಾಲ್ಗೊಂಡಿದ್ದರು. Doddabasappa Hakare, news forty three India, Yelburga.
ನೆರಳಾಗಿ ಬಂದ ಜಂಗಮರಿಗೆ ಜಯವಾಗಿ ನಿಂಬಿಯ ಗಿಡ ಹುಟ್ಟಿ.
ನಮ್ಮ ಅಣ್ಣನ್ ಬಿಟ್ಟು.